ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಅಮ್ಮನ ಮನೆಯಲ್ಲಿ ಶಿವನ ಪೂಜೆ ಸಮಾಪ್ತಿ ಇದೆ. 17ನೇ ಶಿವನ ಪೂಜೆ ಅಣ್ಣ ಮಾಡ್ತಾ ಇದ್ದಿದ್ದು. ಸೊ ಅದು ಎಂಡಿದೆ. ಹಾಗಾಗಿ ಹೋಗಿ ಮಾರ್ಕೆಟಿಗೆ ಹೋಗಿ ತರಕಾರಿ ಎಲ್ಲ ತೊಗೊಂಡು, ಬಾಳೆ ಗಿಡ, ಬಾಳೆ ಎಲೆ ಎಲ್ಲನೂ ತೊಗೊಂಡು ಬಂದೆ. ಅಮ್ಮ ನಂಗೆ ಹೇಳಿಬಿಟ್ಟಿದ್ರು, ಹೋಗಿ ನೀನು ಆವದೊಂದು ಕೆಲಸ ಮಾಡ್ಕೊಂಬರ್ಬೇಕು ಅಂತ ಹೇಳಿ. ಸರಿ ಆಯಿತು ಅಮ್ಮ, ನಾನೆಲ್ಲ ಮಾಡ್ಕೊಂಬರ್ತೀನಿ ಅಂತ. ಬಟ್ ನನಗೆ ಅಮ್ಮನ ಮನೆಗೆ ಒಂದಿನ ಬಿಫೋರ್ ನಾನು ಹೋಗಬೇಕಿತ್ತು, ಬಟ್ ಹೋಗೋಕ್ಕೆ ಆಗಿಲ್ಲ. ಹಾಗಾಗಿ ಸಂಡೇ ಮಧ್ಯಾಹ್ನ ಸ್ವಲ್ಪ ಫ್ರೀ ಮಾಡಿಕೊಂಡು ಆ ಕೆಲಸ ನಾನು ಮಾಡಿಕೊಟ್ಟೆ. ಹೇಳಿದ ಮೇಲೆ ನಾನು ಮಾಡ್ತೀನಿ ಅಂತ ಹೇಳಿ ಮಾಡಿದೆ. ಜೋಡಿಸಿ.
ಎಲ್ಲ ತಂದಿದ್ದಾರೆ.
ಹಾಂ.
ಈಗ ಅದನ್ನೆಲ್ಲ ಅಡುಗೆ ಮಾಡೋರು ಬರ್ತಾರೆ, ಅವೆಲ್ಲ ಕ್ಲೀನ್ ಮಾಡ್ಬೇಕು.
ಓ, ನೀರಿನ ಬಾಟಲ್ ಬೆಸ್ಟ್ ಕೆಲಸ.
ನೀರಿನ ಬಾಟಲ್ ತಂದಿದ್ದಾರೆ, ತರಕಾರಿ ತಂದಿದ್ದಾರೆ.
ಇದು ತರಕಾರಿ, ಈ ಕಡೆ
ಇದು ಈರುಳ್ಳಿ,
ರೇಷನ್, ಇದು
ಇದು ರೇಷನ್ನು ಪಾತ್ರೆ.
ಹ್ಞೂ, ಇಲ್ಲೇ ನಿಮ್ಮ ಮನೇಲೇ ಇಲ್ಲೇ ಅಡುಗೆ ಎಲ್ಲ?
ನಮ್ಮನೆ ಅಡುಗೆ.
ಹ್ಞೂ, ಓಕೆ.
ಬೆಲ್ಲ,
ಬೆಲ್ಲ ಹೋಳಿಗೆಗೆ.
ಹೋಳಿಗೆಗೆ.
ಇನ್ನು ಪಾತ್ರೆ ಸಾಮಾನೆಲ್ಲ ತೆಗಿಬೇಕೇನೋ?
ತೆಗಿಬೇಕು.
ಓ, ಮೇಲಿದಾವಾ?
ಆಮೇಲೆ
ಹ್ಞೂ ಹ್ಞೂ. ನಾಳೆ ತೆಗಿತೀಯಾ? ಇರಲಿ, ತೆಗಿತೀಯಾ? ಯಾವ್ದು ತೆಗಿತೀಯಾ? ಅದು ತುಂಬ ದೊಡ್ಡದಿಲ್ಲ.
ಇದು ಇದು
ಓಕೆ, ತೆಗೆದ್ಬಿಡು. ತೆಗೆದು ಕಟ್ಟೆ ಮೇಲೆ ಇಟ್ಬಿಟ್ರೆ. ಸುಮ್ಮನಿರೋ ಸುಮ್ಮನಿರೋ ಸುಹಾಸ್. ಎಲ್ಲ ದೊಡ್ಡ ಪಾತ್ರೆ ಅಲ್ಲ?
ಹಾಂ, ದೊಡ್ಡ
ಎಲ್ಲ ಒಂದ್ಸತಿ ತೊಳೆದು ಇಟ್ಬಿಟ್ರೆ ಆಯ್ತಲ್ಲ? ಎಲ್ಲ ಕ್ಲೀನೇ ಇದ್ದಾವೆ.
ಇದು ಕ್ಲೀನ್ ಇದೆ,
ಹ್ಞೂ, ಪಾತ್ರೆ.
ತೊಳೆದೇನು ಬೇಡ.
ಹ್ಞೂ, ಈ ಕೆಲಸದ ಮಧ್ಯೆ ಈ ಚೋಟು ಬೇಕಿತ್ತಾ?
ಈ ಚೋಟು ಅವರಮ್ಮ ಸ್ನಾನಕ್ಕೆ ಹೋಗಿದ್ದಾರೆ, ಸ್ವಲ್ಪ ನೋಡ್ಕೋ ಅಂತ ಹೇಳಿದ್ರು.
ಹಾಂ, ಈ ಚೋಟು ಬೇಕಾ?
ಈ ಚೋಟು ಇಲ್ಲದೆ ಕೆಲಸ ಆಗಲ್ಲ.
ಚೋಟು ತುಂಬ ಕೆಲಸ ಇದ್ದಾವೆ. ಏನು ನೀವೇನು ಕೆಲಸ ಮಾಡಿದ್ರಿ?
ನಾನೇನು ಮಾಡಿಲ್ಲಪ್ಪ.
ಏನು ಮಾಡಿದ್ದೀರಾ ಹೇಳ್ರಿ.
ಇದು ತಗೊಳ್ಳಿ ಬಕೆಟು.
ಇದು ಸಾರು ಹಾಕ್ಲಿಕ್ಕೆ ಬಕೆಟ್ ಚೆನ್ನಾಗಿದೆ.
ಇದು ಪಲ್ಯ ಹಾಕಕ್ಕೆ.
ಇನ್ನು ನಾಳೆ ಫುಲ್ ಬ್ಯುಸಿ. ಇವತ್ತು ನಾಳೆ ಪೂಜೆ ಅಂದರೆ ಇವತ್ತಿನ ದಿನ ಫುಲ್ ಕೆಲಸ ಎಲ್ಲ ಮಾಡ್ಕೋತಾ ಇದ್ದೀವಿ. ಹಾಗೆ ಇದು ಪಲ್ಯ, ಕೋಸಂಬರಿ, ಉಪ್ಪಿನಕಾಯಿ, ಉಪ್ಪು ಹಾಕಲಿಕ್ಕೆ ಇದು ತುಂಬ ಚೆನ್ನಾಗಿದೆ.
ಹಾ, ಪೂರಾ ರೇಷನ್ ಕಾರ್ಡ್ ಎಬಿ ಕಾರ್ಡ್ ಪರಾತ.
ಹಾಂ, ಟ್ರೈ ಬೇಡ, ಟ್ರೈ ಬೇಕಾ?
ಟ್ರೇ ಏನು ಬೇಡ ಬಿಡು, ಸಾಕು ಬಿಡು.
ಸಾಕಾ?
ಹಾಂ,
ಹ್ಞೂ.
ಮೇಲೆ ಬೆಳಗ್ಗೆಯಿಂದ ಅಲ್ಲೇ ಇದೆಯಾ ಅನಿಸುತ್ತೆ.
ಹಾಂ, ಮೇಲ್ಗಡೆ.
ನನಗೂ ಫುಲ್ ಕೆಲಸ ಇವತ್ತು, ಆರ್ಡರು ಕೆಲಸ ಎಲ್ಲ ಆಯಿತು, ಆರ್ಡ್ರದ್ದು ಎಲ್ಲ ತಲುಪಿಸಿದ್ವಿ.
ಹಾಂ ಹಾಂ ಹಾಂ, ಇಲ್ಲ ನೋಡು.
ಚೋಟು ಚೋಟು, ಏನೋ ನಿಂದು? ನೀನು ಕೆಲಸ ಮಧ್ಯೆ ನೀನು ಬೇಕಾ ಏನೋ?
ನಾನು ಬರ್ತೀನಂತ ಹೇಳಿ.
ಇವರಂತೂ ಎಷ್ಟು ಗಲಾಟೆ ಮಾಡ್ತಾರೆ ಫ್ರೆಂಡ್ಸ್. ರಜಾ ಇದ್ಬಿಟ್ರೆ ನಾಳೆ ಸ್ಕೂಲಿಗೆ ಹೋಗ್ತೀರೇನೋ?
ಇಲ್ಲ, ಕೋಳಿ ಗುಜ್ಜು.
ನೀನು ನೀವಿಬ್ರು ಹೋಗಲ್ವಾ ಸ್ಕೂಲಿಗೆ? ಏನೋ?
ಯಾವನು ಹೋಗಲ್ಲ ಇವತ್ತು.
ಓ, ಚೋಟು ಕಳ್ಸೋಣ.
ಹಾಂ, ಅಂಗನವಾಡಿ.
ಸರಿ, ಮೇಲೆ ಹೋಗೋಣ ಶ್ರುತಿ.
ಹಾಂ, ಮೇಲೆ ಹೋಗೋಣ.
ಇದು ನೀರಿನ ಬಾಟಲ್ ಬೆಸ್ಟ್ ಅಲ್ಲ, ಎಲ್ಲರಿಗೂ ಇಟ್ಬಿಟ್ರೆ ಆಯಿತು.
ಹಾಂ,
ಇಲ್ಲ ಗ್ಲಾಸ್ ಇಡು, ನೀರು ಹಾಕು.
ಇದು ಜಗ್ಗು ಹಾಕೋದು ಇದು ಬೇಡಲ್ಲ.
ಹಾಂ, ಬೇಡ ಬೇಡ, ಒಂದೊಂದು ಬಾಟಲ್ ಕೊಟ್ಟರೆ ಮುಗೀತು. ಓಕೆ, ಮೇಲೆ ಹೋಗೋಣ ಬನ್ನಿ. ಶ್ರುತಿ, ಊಟ ಆಯ್ತಾ?
ಊಟ ಆಯ್ತು.
ನಾವು ಊಟ ಮಾಡುವಾಗ ಎಷ್ಟು ಕೂಗಿದ್ವವ್ವ, ನೀನು ಬಂದಿಲ್ಲ, ನಾವು ಊಟ ಮಾಡಿದ್ವಿ.
ಇದು ಪ್ರಸಾದ ಮಾಡ್ತಾರೆ.
ಇವಾಗ ಇದು ಪ್ರಸಾದ್. ಹಾಂ ಹಾಂ.
ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ, ಎಲ್ಲ ಒರೆಸಿದಾ?
ಹಾಂ, ಎಲ್ಲ ಒರೆಸಿದ್ದೀನಿ. ಈಗ ಪ್ರಸಾದ ರೆಡಿ ಮಾಡ್ತಾರೆ.
ಹ್ಞೂ.
ಸ್ನಾನ ಮಾಡಿ.
ಇವತ್ತು ನನ್ನ ಡ್ಯೂಟಿ ಎಲ್ಲ ಶ್ರುತಿ ತಗೊಂಡಿದ್ದಾಳೆ. ಆಯಿತಾ?
ಹಾಂ, ಆಯಿತು ಆಯಿತು.
ಹಾಂ, ಇದು ಇಷ್ಟು ಪಾತ್ರೆ ಇದ್ದಾವೆ, ಬೇಕಿರೋ ತೊಳ್ಕೊಳ್ಳೋದು. ನಾಳೆ ನೇತ್ರಮ್ಮ ಬರ್ತಾರೆ, ತೊಳಿತಾರೆ. ಸೊ ಎಲ್ಲ ಕ್ಲೀನ್ ಮಾಡಿದ್ದಾಳೆ ನೋಡಿ ನಮ್ಮ ಶ್ರುತಿ. ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡು ಅಣ್ಣಂಗೆ ಎಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಇನ್ನು ಹೂವೆಲ್ಲ ಕಟ್ಟೋದೈತಾ? ಹೂ ಇಲ್ಲ,
ಕಂಕಣ ಕಟ್ಟಬೇಕು.
ಇದೆಲ್ಲ ಹೂವಲ್ಲ, ಇದೆಲ್ಲ ಏನು ಪೂಜೆಗೆ ತೆಗ್ದಿದ್ದಾರಾ?
ಜೋಗಮಾಲ ಜೋಗಮಾಲೆ ಕಲ್ಡಿಂಗೇನೆ ಅಂಬುದು.
ಹಾಂ, ಇದೆಲ್ಲ ಪೂಜೆಗಾ ಶ್ರುತಿ?
ಹಾಂ ಹಾಂ, ಇದು ಪೂಜೆಗೆ.
ಪೂಜೆಗೆ ಚೆನ್ನಾಗಿದಾವಲ್ಲ ಬೌಲ್?
ಇದು ಅರ್ಶಿನ ಅರ್ಶಿನ.
ಅರಶಿನ ಕುಂಕುಮಕ್ಕ ಚೆನ್ನಾಗಿದಾವಲ್ಲ ಬೌಲು?
ಹಾಂ, ಅರ್ಶಿನ. ಹ್ಞೂ, ಚೆನ್ನಾಗಿದೆ.
ಅಮ್ಮ, ಇದೇನು ಅರಶಿನ ಕುಂಕುಮ ಬಟ್ಲಾ? ಚೆನ್ನಾಗಿದ್ದಾವೆ ನೋಡಿ ಫ್ರೆಂಡ್ಸ್. ಕಾಟೆಲ್ಲ ಈ ಕಡೆ ಇದ್ದಿದ್ದು ಎಲ್ಲ ಈ ಕಡೆ ಸರಿದಿಟ್ಟಿದ್ದಾರೆ. ಎಲ್ಲ ಅಲ್ಲಲ್ಲೇ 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 ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಸೊ ಬೆಡ್ಡೆಲ್ಲ ತೆಗ್ದಿದ್ದಾರೆ. ಇಲ್ಲಿ ದಿವಾನ್ ಕಟ್ಟಿತ್ತು, ದಿವಾನ್ ಕಟ್ ತೆಗ್ದಿದ್ದಾರೆ. ಇವಾಗ ಕಂಕಣ ಎಲ್ಲ ಕಟ್ಟಿಡ್ಬೇಡ ಇಡೋಣ ಅಂತ ಹೇಳಿ. ಸೊ
ಕಂಕಣಕ್ಕೆ ದಾರ ಕಟ್ ಮಾಡ್ತಾ ಇದ್ದೀವಿ.
ಹಾಂ, ಹೇಳು, ಮಾತಾಡು.
ಹೂಗಳು ಕಂಕಣಕ್ಕೆ ದಾರ ಕಟ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ.
ಕಂಕಣ ಕಟ್ಟಬೇಕು.
ಈಗ ನಾಳೆ ಇರೋದು ಪೂಜೆ.
ನಾಳೆ ಇರೋದು. ಇವಾಗ ಎಲ್ಲ ರೆಡಿ ಮಾಡ್ಕೊಂಡ್ರೆ ನಾಳೆ ಬೆಳಗ್ಗೆ ಬ್ರಾಹ್ಮಣರು ಬರ್ತಾರೆ 7 ಗಂಟೆಗೆ.
ಹಾಂ ಹಾಂ, ಮತ್ತೆ ಅವಸರಕ್ಕೆ ಆಗೋದಿಲ್ಲ.
ಆವಾಗ ಅವಸರಕ್ಕಾಗೋದಿಲ್ಲ. ಹೀಗೆ ರೆಡಿ ಮಾಡಿಬಿಟ್ರೆ ಈಸಿ ಆಗುತ್ತೆ ಕೆಲಸಗಳು.
ಬೆಸ್ಟು. ಸ್ವಲ್ಪ ಉದ್ದ ಉದ್ದನೇ ಮಾಡು ಶ್ರುತಿ.
ಅದಕ್ಕೋಸ್ಕರ. ಹಾಂ.
ಅದೆಲ್ಲ ತಟ್ಟೆ ಒಳಗೆ ಇಟ್ಬಿಡು, ಕೆಳಗಡೆ ಇಟ್ಬಿಡು ದಾರ.
ಹ್ಞೂ,
ಬೆಳಗ್ಗೆನೇ ಬರೋದ್ರಿಂದ ಬೇಗ ಬೇಗ ಮುಗಿಸ್ಕೊಂಡ್ರೆ ನಮಗೂ ಅನುಕೂಲ ಆಗುತ್ತೆ.
ಬೇಗ ಆಗುತ್ತೆ. ಹಾಂ.
ನಾನು ಕಟ್ತೀನಿ ಇವಾಗ ಜೊತೆಗೆ ಸೇರಿ. ನಾನು ಸ್ವಲ್ಪ ಮತ್ತೆ ಹೊರಗಡೆ ಹೋಗೋದಿದೆ, ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಕಟ್ಟಿ ಹೋಗ್ತೀನಿ ಶ್ರುತಿ.
ಹ್ಞೂ, ಸರಿ.
ಹೂವಿಂದ ಚಂದ ಅಲ್ಲ, ಚೆನ್ನಾಗಿದ್ದಾವೆ ಹೂವು.
ಹ್ಞೂ ಹ್ಞೂ.
ನೋಡಿ ಫ್ರೆಂಡ್ಸ್, ಬೆಂಗಳೂರು ಹೂವು ಸಖತ್ತಾಗಿದ್ದಾವೆ ಫ್ರೆಂಡ್ಸ್. ಈ ಥರ ಎಲ್ಲ ಕಟ್ಟಿ ರೆಡಿ ಮಾಡ್ಕೊಳ್ಳೋದು. ಎಷ್ಟು, ಒಂದು 10-20 ಬೇಕಾ, 20-25 ಬೇಕೋ?
ಹಾಂ, 25 ಆದರೂ ಬೇಕಾಗುತ್ತೆ.
ಹ್ಞೂ ಹ್ಞೂ.
ಅವರು ಕಂಕಣ ಕೊಡಿರಿ, ಅದು ಕೊಡಿರಿ, ಇದು ಕೊಡಿರಿ ಅಂತ ಎಲ್ಲರೂ ಕಟ್ಟಬೇಕು.
ಅಲ್ಲ, ಎಲ್ರಿಗೂ ಕಟ್ಟಬೇಕಲ್ಲ, ಹೆಣ್ಮಕ್ಳಿಗೆ, ಗಂಡು ಮಕ್ಕಳು ಹೆಣ್ಮಕ್ಳಿಗೆಲ್ಲ ಕಟ್ಟೋದು. ಇದೇನೆಲ್ಲ ಜಂಟಿ ಮಾಡಿಬಿಟ್ಟಿದೆಯಲ್ಲ.
ಕಟ್ಕಲ್ಲ.
ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದಿಲ್ಲ. ಹಿಂದಿನ ದಿನ ಭಾನುವಾರ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಕ್ಲೀನ್ ಆಗಿತ್ತು. ಬಟ್ ಮತ್ತು ಕಾಟ್ ಮೇಲಿನವು ಎಲ್ಲ ತೆಗೆದ್ಬಿಟ್ಟು ಬೇರೆದು ಹಾಕ್ತಾಯಿದ್ರು. ಫುಲ್ ಕೆಲಸ ಕೆಲಸ ಕೆಲಸ. ಬಟ್ ನನಗೆ ಬೇಗ ಹೋಗ್ಲಿಕ್ಕೆ ಆಗಿಲ್ಲ ಅಂತ ಅದು ತುಂಬಾ ಬೇಜಾರು. ಸೊ ನಂದು ಅಂದರೆ ಕೆಲಸ ತುಂಬ ಇತ್ತು ನನಗೆ, ಆರ್ಡರ್ಗಳೆಲ್ಲ ಇದ್ವು, ಆಮೇಲೆ ಪರ್ಸ್ನಲ್ ಕೆಲಸನೂ ತುಂಬ ಇತ್ತು. ಅವತ್ತಿನ ದಿನ ನನಗೆ ನಾನು ಅಮ್ಮನ ಮನೆಗೆ ಹೋಗ್ತೀನೋ ಇಲ್ಲೋ ಅಂತೇಳಿ ಇವಾಗೂ ಕೂಡ ಅಷ್ಟೇ ಜಸ್ಟ್ ಒಂದು ವಿಸಿಟ್ ಕೊಟ್ಟಿದ್ದೀನಿ. ಮಧ್ಯಾಹ್ನ ಬಂದಿದ್ದೀನಿ, ಮತ್ತು ನಾನು ಹೋಗಬೇಕು, ಹೋಗಿ ಮತ್ತೆ ಬೇರೆ ಕೆಲಸ ಇದೆ, ಆ ಕೆಲಸ ಮುಗಿಸ್ಕೊಂಡು ಮತ್ತೆ ನಾನು ನೈಟ್ ಅಮ್ಮನ ಮನೆಯಲ್ಲೇ ಸ್ಟೇ ಆಗಬೇಕು. ಸೊ ಈ ಥರ ಪೂಜೆ ಇದ್ದಾಗ ಇಷ್ಟೆಲ್ಲ ಕೆಲಸ, ಬೇರೆ ಕೆಲಸ ನನಗೂ ಇರುತ್ತೆ ಅಂತ ಹೇಳಿ ಗೊತ್ತಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಅಮ್ಮನ ಮನೆಯಲ್ಲಿ ಬೇಗ ಹೋಗದೇ ಇರೋದಕ್ಕೆ ಕಾರಣ. ಇಲ್ಲಾಂದರೆ ಅಮ್ಮನ ಮನೆಯಲ್ಲಿ ಬೇಗ ಹೋಗಿ ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಮಾಡ್ತಾಯಿದ್ದೆ. ಆದರೆ ಶ್ರುತಿ ಬೆಳಗ್ಗೆ ನಮ್ಮ ಮನೆಗೆ ಬಂದಿದ್ಲು. ಸೊ ನಂದು ಎಲ್ಲ ಕೆಲಸ ಎಲ್ಲ ನೋಡ್ಕೊಂಬಿಟ್ಟು ನಾನು ಹೇಳಿದೆ ನಂಗೆ ಅಮ್ಮನ ಮನೆಗೆ ಬೇಗ ಹೋಗೋಕ್ಕಾಗೋದಿಲ್ಲ, ಸೊ ಅದು ಒಂದು ಬೇಜಾರು ಅಂತ ಹೇಳಿ ಅವಳು ನಾನು ಹೋಗ್ತೀನಿ ಬಿಡಿ ಅಂತ ಹೇಳಿ ಒಂದೇ ಮಾತಿಗೆ ಒಪ್ಕೊಂಡು ಅವತ್ತಿನ ದಿನ ಬೆಳಗ್ಗೆಯಿಂದನೂ ಅಮ್ಮನ ಮನೇಲೇ ಇದ್ಲು. ಅಮ್ಮನ ಮನೇಲೇ ಅಲ್ಲೇ ಅಡುಗೆ ಮಾಡಿ ಸೊ ಎಲ್ಲ ಅವಳೇ ಮಾಡಿದ್ಲು. ಅಣ್ಣ ಅಮ್ಮ ಅವರು ಮೂರು ಜನನೂ ಸೇರಿ ಎಲ್ಲ ಕೆಲಸ ಮಾಡಿದ್ರು. ಅದು ಒಂದು ತುಂಬ ಖುಷಿ ಆಯಿತು ಅದೊಂದು. ಇವಾಗ ಕಂಕಣ ಎಲ್ಲ ಕಟ್ಟಿದ್ದು ಫ್ರಿಜ್ಜಲ್ಲಿ ತೆಗೆದಿಟ್ಬಿಟ್ರೆ ಫ್ರೆಶ್ ಆಗಿರುತ್ತೆ. ನೋಡಿ, ನಮ್ಮ ಅಮ್ಮನ ಮನೇಲಿ ಫ್ರಿಜ್ಜಲ್ಲಿ ಫುಲ್ಲು ಹೂವು ಅದು ಇದು ದೇವ್ರ ಸಾಮಾನು ಎಲ್ಲ ಇದೆ. ಹಾಗೆ ಇವಾಗ ಅಣ್ಣ ಪ್ರಸಾದಕ್ಕೆ ಹುರ್ಕೊಂಡು ಇಟ್ಕೊಂಡ್ಬಿಟ್ರೆ ಅವರಿಗೆ ಈಸಿ ಆಗಿಬಿಡುತ್ತೆ. ಯಾಕಂದರೆ ಭಟ್ರು 7 ಗಂಟೆಗೆ ಬರ್ತಾರೆ, ಹಾಗಾಗಿ ಎಲ್ಲ ಪ್ರಸಾದದ್ದು ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಬಾಯಿಗೆಲ್ಲ ಬಟ್ಟೆ ಕಟ್ಕೊಂಡು ವಿಭೂತಿ ಎಲ್ಲ ಹಚ್ಕೊಂಡು ಪ್ರಸಾದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಸ್ವಲ್ಪ ಜಾಸ್ತಿ ಪ್ರಸಾದ ಅಲ್ಲ, ಹಾಗಾಗಿ ಇವತ್ತಿನ ದಿನನೇ ಎಲ್ಲ ಮಾಡ್ಕೋತಾ ಇದ್ದಾರೆ. ಹಾಗೆ ಸೊ ನಂದು ಮತ್ತೆ ಬೇರೆ ಕಡೆ ಹೋಗೋದಿತ್ತು, ನಾನು ಇನ್ನು ಹೊರಡೋಣ ಅಂತ ಅಂದ್ಕೊಂಡೆ. ಸೊ ಅಮ್ಮ ಕಾಫಿ ಕುಡ್ಕೊಂಡು, ಟೀ ಕಾಫಿ ಏನಾದರೂ ಕುಡ್ಕೊಂಡು ಹೋಗು ಅಂತ ಹೇಳಿ, ಮತ್ತೆ ನಾನು ಬರೋ ತನಕ ರಾತ್ರಿ ಆಗಿಬಿಡುತ್ತೆ, ಹಾಗಾಗಿ ಟೀ ಮಾಡೋಣ ಅಂತ ಅಂದರು. ಅಣ್ಣ ಪ್ರಸಾದ ಮಾಡ್ಕೋತಾ ಇದ್ದಾರೆ. ಪ್ರಸಾದ ಮಾಡ್ಕೊಳ್ಳುವಾಗ ಯಾರೂ ನಾವು ಡಿಸ್ಟರ್ಬ್ ಮಾಡೋದಿಲ್ಲ, ಹಾಗಾಗಿ ಇರಲಿ ಬಿಡಮ್ಮ, ಇನ್ನೇನು ಊಟ ಎಲ್ಲ ಆಗಿದೆ ಅಂತ ಹೇಳಿದೆ. ಅಣ್ಣ ನೋಡಿ ಇಲ್ಲಿ ತುಪ್ಪ ಚೆನ್ನಾಗಿ ಹಾಕ್ಕೊಂಡ್ಬಿಟ್ಟು ಪ್ರಸಾದಕ್ಕೆ ಹುರ್ಕೋತಾರೆ. ಪ್ರಸಾದಕ್ಕೆ ಅಂತಲೇ ಇಷ್ಟು ತುಪ್ಪ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಅವರು. ಹಾಗೆ ನಾಳೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಶಿವನ ಪೂಜೆ ಎಲ್ಲ ಇಟ್ಕೊಂಡಿದ್ದಾರೆ. ಹಾಗೆ ಎಲ್ಲಮ್ಮನ ಪರಡಿಗೆ ಅದನ್ನು ಕೂಡ ಇಟ್ಕೊಂಡಿದ್ದಾರೆ. ಇವಾಗ ನಾನು ಹೊರಡೋಣ ಅಂತ ಹೊರಟೆ.
ಓ, ಇದು ಕಾಯಿ ಇರುತ್ತ? ಇದನ್ನು ಶ್ರೇಷ್ಠನಾ?
ಏ ಇಲ್ಲ, ಅದು ಹಂಗೆ ಜೊತೆ ತಂದೆನೆ. ಇಲ್ಲಿ ಹಾಕಿದ್ರೆ ಗಿಡ ಇದಾಗುತ್ತೆ.
ಓ ಸೂಪರ್. ಇಷ್ಟೊಂದು ನೀವು ಹರ್ಕೊಂಬಂದಿರೋದಾ? ಎಷ್ಟು ಚೆನ್ನಾಗಿ ಇದೆ ಅಲ್ವಾ ಎಲೆಗಳು.
ಹ್ಞೂ.
ನಾಳೆ ಬನ್ನಿ ಎಲ್ಲರೂ ಪೂಜೆಗೆ.
ಏ ಬರ್ತೇವೆ ಬರ್ತೇವೆ.
Thank you, thank you Deepanna, ಖುಷಿ.
ಇವಾಗ ನಾನು ಹೋಗ್ತಾ ಇದ್ದೀನಿ, ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋ ತನಕ ರಾತ್ರಿ ಆಗುತ್ತೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye bye friends, take care. ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್ ಬಾಯ್.